ಗಣಪ ಸಿದ್ಧನಾಗಯ್ಯ ದೇವ.
ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿ ಕೊಂಡ್ಲಿ ಗ್ರಾಮದಲ್ಲಿ ವೀರೇಶ್ ಪ್ರಸಾದ್ ರವರು ತಾಲೂಕಿನ ನೂರಾರು ಕಲಾವಿದರನ್ನು ಸೇರಿಸಿಕೊಂಡು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಿ ಎಂದು ಕಲಾವಿದರಿಗೆ ಮನವಿ ಮಾಡಿಕೊಂಡರು. ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರು ಮಾತನಾಡಿ, ಕಲೆಯು ಯಾರಪ್ಪನ ಸ್ವತ್ತಲ್ಲ, ಅದು ಕಲಾವಿದ ಕಲಾವಿದನಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಆದ್ದರಿಂದ ಕಲಾವಿದರನ್ನ ಪ್ರೋತ್ಸಾಹಿಸಲು ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ಆದಷ್ಟು ಬೇಗ ಕೊಡಿಸುವ ವ್ಯವಸ್ಥೆಯನ್ನು ಮಾಡಿಸುತ್ತೇನೆ ಎಂದು ಕಲಾವಿದರಿಗೆ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಕೊಂಡ್ಲಿ ಗ್ರಾಮ ಪಂಚಾಯಿತಿ ಒಕ್ಕೂಟದ ಅಧ್ಯಕ್ಷರಾದ ಬಸವರಾಜ್ ರವರಿಗೆ ಅಧ್ಯಕ್ಷರ ಸ್ಥಾನವನ್ನು ನೀಡಿ ಗೌರವಿಸಲಾಯಿತು.
ನಮ್ಮ ಮನೆ ಬೈಯೋದ್ರಲ್ಲೇ ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಅಷ್ಟೊಂದು ಸುಂದರವಾಗಿರ್ತಕ್ಕಂಥ ಅವರೇ ಸಮಾಜದ ಅಂಗಗಳನ್ನು ತಕ್ಕಂಥ ಈ ಕಲೆಯು ಕೂಡ ಸಮಾಜವನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡುವುದು ಅನ್ನೋದನ್ನ ಈ ಕಾಲದ ಮುಂದೆ ಎಲ್ಲವನ್ನ ಉಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗುತ್ತೆ. ವಿಶೇಷವಾಗಿ ಗ್ರಾಮೀಣ ಪರಿಸರದಲ್ಲಿ ಅನೇಕ ಮಹಾನ್ ಕಲಾವಿದರು ಉದಯವಾಗಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಬಹುಶಃ ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕರೆ ಅಲ್ಲೇ ಕಮಲಿರ್ತಕ್ಕಂಥ ನಾವು ನೋಡ್ತಾ ಬಂದಿದ್ದೀವಿ. ಅದು ಆಗ್ಬಾರ್ದು. ಕಲೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಎಲ್ಲರೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ನಮ್ಮೂರಲ್ಲಿ ಒಬ್ಬ ರಾಜ ಅಂತ ಒಬ್ಬ ಹುಡುಗ ಇದ್ದ. ಅವನು.
ಒಂದು ತಂಡದವರು ನೀವು ಏನು ಡಾಕ್ಯುಮೆಂಟ್ಸ್ ಇರಲಿಲ್ಲ, ಒಂದು ಆಧಾರ್ ಕಾರ್ಡ್, 4 ಫೋಟೋ ಅರ್ಜಿ ಹಾಕಿದ್ರೆ ಒಂದು ತಂಡಕ್ಕೆ 50,000 ರೂಪಾಯಿ ಅನುದಾನ ಫ್ರೀ. ವಾದ್ಯ ತಂಡಕ್ಕೆ ಯಾರು ಯಾರು ತಗೊಂಡಿದ್ದೀರಾ? ಯಾರು ತಗೊಳಕ್ಕಾಗತ್ತಾ? ನಾನ್ ಕೊಡ್ಸಿರೋದು ನಿಮ್ಗೆ ಬೇಕಾ? ಹೋಗಿ 13 ಕಾಲೋನಿ ಕೇಳಿ, ಅಮ್ಮನಘಟ್ಟ ಮೂಡ್ಲಿಗಿರಿಯಪ್ಪ ಮತ್ತು ತಂಡ ಕೇಳಿ, ಮಂಚೇಳಿ ಕೇಳಿ, ಅರಿಯೋರಲ್ಲ ಇನ್ನು ಮೂರು ಬರುತ್ತೆ. ನನ್ಗೆ ಯಾರ್ಯಾರು ಕಾಂಟ್ಯಾಕ್ಟ್ ಇತ್ತು ಅವ್ರಿಗೆಲ್ಲ ಅರ್ಜಿ ನಾನೇ ಹಾಕಿ ನಾನೇ ಬರ್ಕೊಂಡೋಗಿ ಅವ್ರ ಅಕೌಂಟ್ ದುಡ್ಡು ಹೋಗ್ಬಿಡ್ತು 55,000. ಒಂದು ಸಮಸ್ಯೆ ಪ್ರಾರಂಭ ಆಯ್ತು 2013ರಿಂದ 2018ರವರೆಗೂ. ಅವಾಗ ನಿಮ್ಮ ಹತ್ರ ಆಧಾರ್ ಕಾರ್ಡ್ ತಗೊಂಡು ಫೋಟೋ ತಗೊಂಡು, ಬಿಡ ನಾನು ತಂದ್ಕೊಡ್ತೀನಿ ಬಿಡ, ಎದಕ್ಕೆ ಈಗ ಆನ್ಲೈನ್ ಜಾರಿಗೆ ತಂದು. ಆನ್ಲೈನ್ ಅಂದ್ರೆ ಏನು?
ಯಾರೋ ಕುಂತ್ಕೊಂಡು ತಿನ್ನೋರು ತಿಂತಾರೆ, ಆದ್ರೆ ಒಗ್ಗಟ್ಟಿಲ್ಲ. ನಮ್ಮ ಕಲಾವಿದರು ಹಂಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿಯೊಂದು ದೇವಾಲಯಗಳಲ್ಲಿ ಕಾರ್ಯಕ್ರಮ ನಡೀಬೇಕಾಗ್ಲಿ, ಪ್ರತಿಯೊಂದು ಫಂಕ್ಷನ್ ನಡೀಬೇಕಾಗ್ಲಿ, ಪ್ರತಿಯೊಂದು ಏನೇ ಸಮಾರಂಭಗಳು ನಡೀಬೇಕಾಗ್ಲಿ ನಮ್ಮ ಕಲಾವಿದರು ಬೇಕು. ಆದ್ರೆ ಕಲಾವಿದರಿಗೆ ಸರಿಯಾದ ಸವಲತ್ತುಗಳಿಲ್ಲ. ಮಹಾಶಾಸನ 58 ವರ್ಷ ಮಾಡಿದ್ದಾರೆ. 58 ವರ್ಷದಷ್ಟೊತ್ತಿಗೆ ಬೇಕಾದಷ್ಟು ಜನ ಕಲಾವಿದರು ಇರೋದೇ ಇಲ್ಲ. ಅದನ್ನು ಯಾವ ರೀತಿ ಮಾಡಿದ್ದಾರೆ? ಮಹಾಶಾಸನ 58 ವರ್ಷಕ್ಕೆ ನಾವು ಅರ್ಜಿ ಹಾಕಿದ್ರೆ ಹಾಕಿದ ವರ್ಷನೇ ಅದನ್ನು ಪರಿಶೀಲನೆ ಮಾಡಿ ಆದೇಶ ಮಾಡಿ ಅವ್ರ ಮಹಾಶಾಸನ ಕೊಡೋಣ ಅನ್ನಂತ.
ನಮಸ್ಕಾರ ಕಲಾವಿದರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ನನ್ನ ಹೆಸರು ಬಂದು ಬಸವರಾಜ್ ಅಂತೇಳಿ. ಇದೇ ಗ್ರಾಮ ಪಂಚಾಯತ್ ಕೊಂಡ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ನಾನು ಒಬ್ಬ ಸಾಮಾನ್ಯ ವಾಸಿದಾರಿ. ಇವತ್ತು ಕಾರ್ಯಕ್ರಮದಲ್ಲಿ ಒಂದು ಕಲಾವಿದರ ಒಕ್ಕೂಟ ಅಂದರೆ ಕಲಾವಿದರ ಸಂಘದ ಸಂಘಟನೆ ಪ್ರಾರಂಭ ಆಗಿದೆ. ಇಲ್ಲಿಗೆ ಮುಖ್ಯ ಅಧ್ಯಕ್ಷತನ ನಮಗೆ ಈ ಗ್ರಾಮದ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ನನಗೆ ನೀಡಿದ್ದಾರೆ. ಅದನ್ನು ನಿಭಾಯಿಸೋ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಆದ್ದರಿಂದ ಕಲಾವಿದರ ಬಗ್ಗೆ ನಾನು ಆದಷ್ಟು ನನ್ನ ಕೈಲಾದಷ್ಟು ಸೇವೆಯನ್ನು ನೀಡ್ತೀನಿ ಅವರಿಗೆ. ಸರ್ಕಾರದಿಂದ ಯಾವುದೇ ಒಂದು ಸವಲತ್ತು ಸೌಲಭ್ಯ ಬಂದಿದ್ದ ಹೋಗಿದ್ದು ಮತ್ತು ತಿಳುವಳಿಕೆ ಕೊಟ್ಟು ಜಿಲ್ಲಾಧ್ಯಕ್ಷರಿಗೆ ಮತ್ತು ರಾಜ್ಯಾಧ್ಯಕ್ಷರಿಗೆ ಮತ್ತು ಇನ್ನು ಬೇರೆ ಬೇರೆ ಅಧಿಕಾರಿಗಳಿಗೂ ನಾನು ತಿಳುವಳಿಕೆ ಕೊಟ್ಟು ಈ ಬಡ ಕಲಾವಿದರಿಗೆ ಎಷ್ಟೇ ಜನ ಇದ್ದರು, ಯಾವುದೇ ಊರು ಅಕ್ಕಪಕ್ಕ ಹಳ್ಳಿಲ್ಲ ಇದ್ದರು ಸರಿ, ನಮ್ಮ ಗುಬ್ಬಿ ತಾಲೂಕು ವ್ಯಾಪ್ತಿಯೊಳಗೆ ಯಾರು ಕಲಾವಿದರ ಇದ್ದರು ಸರಿ, ಅವ್ರಿಗೊಂದು ಸೂಕ್ತವಾದ ಒಂದು ಬೆಲೆ ತೂಕ ಸಿಗೋಂಥದ್ದು ಒಂದು ವ್ಯಾಲ್ಯೂಯೇಷನ್ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಅವ್ರ ಸೇವೆ ಮಾಡೋಕ್ಕೆ ಸದಾಕಾಲ ರೆಡಿ ಇದ್ದೀನಿ. ಶರಣು ಶರಣಾರ್ಥಿಗಳು.
ಚೆನ್ನಾಗೈತಾ? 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 ಕಡೆ ಬಾ, ಈ ಕಡೆ, ಈ ಕಡೆ, ಈ ಕಡೆ ಬಾ.